ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸೋಮವಾರ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಪಲಾವ್ ಮಾಡಿದ್ದೆ ನಾನು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂತೇಳಿ. ರೆಡಿಯಾಗಿದೆ ಪಲಾವು, ಅವರು ಡಬ್ಬಿಗೆ ಹಾಕ್ತಾಯಿದ್ದೀನಿ. ಟೈಮ್ ಇವಾಗ 6:30 ಆಗಿದೆ ಬೆಳಗ್ಗೆ. ಡೈಲಿ 5 ಗಂಟೆಗೆ ಎದ್ದೇಳೋದು, ಅಂದರೆ 4:30ಗೆ ಎದ್ದೇಳ್ತೀನಿ. ಎದ್ಬಿಟ್ಟು ಸ್ನಾನ ಅದು ಎಲ್ಲ ಮಾಡ್ಕೊಂಬರೋಷ್ಟಿಗೆ 5 ಗಂಟೆ ಆಗುತ್ತೆ. ಸ್ನಾನ ಮಾಡಿಕೊಂಡು ಕೆಳಗೆ ಬರ್ತೀನಿ. ಬಂದು ಅವರಿಗೆಲ್ಲ ಲಂಚ್ ಬಾಕ್ಸಿಗೆ ರೆಡಿ ಮಾಡಿಬಿಟ್ಟು ಅವರಿಗೆ ಸ್ಕೂಲಿಗೆಲ್ಲ ಕಳಿಸಿ, ಇದು ಬೆಳಗ್ಗೆ ಬಿಸಿನೀರು ಕುಡಿತಾ ಇದ್ದೀನಿ. ಬಿಸಿನೀರು ಬೆಳಗ್ಗೆ ಖಾಲಿ ಹೊಟ್ಟೆಲೇ ಕುಡಿಬೇಕು, ಒಳ್ಳೆಯದು. ಅದರಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಾಕೋತಾ ಇದ್ದೀನಿ, ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಫೋಟೋ ಎಲ್ಲ ಒರೆಸ್ಕೊಂಡ್ಬಿಟ್ಟು ಇವೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೋಗಿ ದೇವ್ರ ಪೂಜೆ ಸಾಮಾನು ಎಲ್ಲ ತೊಳ್ಕೊತೀನಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಫೋಟೋ ಎಲ್ಲ ಒರೆಸ್ಕೊಂಡ್ಬಿಟ್ಟು ಇವು ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಒಂದು ಬಟ್ಟೆಯಿಂದ ಒರೆಸ್ಕೋತಾ ಇದ್ದೀನಿ. ಹಾಗೆ ಇಟ್ಟರೆ ಅದು ಕಲಿ ಕಲಿ ಎಲ್ಲ ಹಾಗೆ ಕುಂತ್ಬಿಡ್ತದೆ. ಬಟ್ಟೆಯಿಂದ ಒರೆಸಿದ್ರೆ ಕಲಿ ಇರಲ್ಲ, ಚುಕ್ಕಿ ಚುಕ್ಕಿ ಹಂಗೆ ಕುಂತ್ಕೊಂಡ್ಬಿಡುತ್ತೆ ತೊಳೆದದ್ದು ನೀರೆಲ್ಲ. ಒಂದು ಕಾಟನ್ ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡ್ಬಿಟ್ಟು ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿ ಮಕ್ಕಳೆಲ್ಲ 7:30ಗೆ ಸ್ಕೂಲಿಗೆ ಹೋಗ್ತಾರಲ್ಲ, ಅವರು ಹೋದ ನಂತರನೇ ನಾನು ಪೂಜೆ ಅದು ಮಾಡ್ಕೊಳ್ಳೋದು. ಇವಾಗ ಎಲ್ಲ ನೀಟಾಗಿ ಒರೆಸ್ಕೊಂಡು ಇಟ್ಕೊಂಡೆ ಈ ಬುತ್ತಿ ಹಚ್ತಾಯಿದ್ದೀನಿ ಎಲ್ಲ ಫೋಟೋಕ್ಕೆ ಮತ್ತು ಎಲ್ಲದಕ್ಕೂ ಈ ಬತ್ತಿ ಹಚ್ಬಿಟ್ಟು ಕುಂಕುಮ ಹಚ್ಚಿ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಈ ಸೋಮವಾರ ಬೆಳಗ್ಗೆ, ಸೋಮವಾರದಿಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇವತ್ತಿಂದ ರಜೆ ಇತ್ತಲ್ವ, ದಸರಾಗೆ ರಜೆ ಕೊಟ್ಟಿದ್ದರು. ನಿನ್ನೆ ಸಂಡೇ ಕಾಂತಾರ ಫಿಲ್ಮ್ ನೋಡೋಕೆ ಹೋಗಿದ್ವಿ, ತುಂಬ ಚೆನ್ನಾಗಿದೆ.
ನೀವು ನೋಡ್ಕೊಂಡು ಬನ್ನಿ ಎಲ್ಲರೂ. ತುಂಬ ಚೆನ್ನಾಗಿದೆ ಕಾಂತಾರ ಫಿಲ್ಮು. ಈ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ನೋಡೋಕ್ಕಾಗಲ್ಲ, ಮಕ್ಕಳೆಲ್ಲ ಮನೆಗಿರಲ್ಲ. ಹಾಗಾಗಿ ನಿನ್ನೆ ಸಂಡೇ ರಜಾನೂ ಇತ್ತು ಸ್ಕೂಲು, ಎಲ್ಲರೂ ಹೋಗಿ ನೋಡ್ಕೊಂಡು ಬಂದ್ವಿ. ಬೇಗ ಪೂಜೆ ಮುಗಿಸ್ಕೊಂಡ್ಬಿಟ್ಟು ನಾಷ್ಟ ಮಾಡ್ಕೋಬೇಕೀಗ. ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾಷ್ಟಕ್ಕೆ ಎಲ್ಲ ರೆಡಿ ಮಾಡಿಕೊಂಡು, ಸೋಮವಾರ ಸ್ವಲ್ಪ ಲೇಟಾಗುತ್ತೆ ಪೂಜೆ ಮಾಡೋಕ್ಕೆ. ಏಕೆಂದರೆ ದೇವ್ರ ಮನೆ ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ದೇವರೆಲ್ಲ ತೊಳ್ಕೊಂಬಿಟ್ಟು ಮಾಡಬೇಕನ್ನಷ್ಟಿಗೆ ಲೇಟಾಗಿಬಿಡುತ್ತೆ. ಡೈಲಿ ಅಂದರೆ ಅಷ್ಟೇ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೀಪ ಹಾಕ್ಬಿಡ್ತೀವಿ, ಹೂವು ಅದೆಲ್ಲ ಇಟ್ಟು. ಸೋಮವಾರ ಶುಕ್ರವಾರ ಫುಲ್ಲು ದೇವರೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಇಡ್ತೀವಿ. ಸೋಮವಾರ ಶುಕ್ರವಾರ ಸ್ವಲ್ಪ ಲೇಟಾಗಿ ಆಗುತ್ತೆ ಪೂಜೆ ಮಾಡೋದು. ದೀಪ ಎಲ್ಲ ಹಾಕಿಬಿಟ್ಟು ಊದಿನ ಕಡ್ಡಿನ ಬೆಳಗ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. ಇದು ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.